ನಂಬಿಕೆ, ಹೆಲ್ತ್, ವೆಲ್ತ್, ರಿಲೇಷನ್ಶಿಪ್ಪಲ್ಲಿ ನಿಮ್ಮ ನಂಬಿಕೆ ಏನು? ಎರಡನೇದು ಪೊಟೆನ್ಷಿಯಲ್, ಸಾಮರ್ಥ್ಯ ಏನು, ರಿಸೋರ್ಸ್ ಏನು, ನಿಮ್ಮ ಶಕ್ತಿ ಏನು. ನಂಬಿಕೆ ಇಲ್ಲದೆ ಸಾಮರ್ಥ್ಯ ಇದ್ರೂ ಅಷ್ಟೇನು ಯೂಸ್ ಆಗಲ್ಲ. ಶಕ್ತಿ ಇದ್ರೂ ನಮ್ಮ ನಂಬಿಕೆಗಳು ನಮ್ಮನ್ನು ಎಲ್ಲೆಲ್ಲಿ ಹಿಡಿದು ನಿಲ್ಲಿಸ್ತದೆ ಅರ್ಥ ಮಾಡಿಕೊಳ್ಬೇಕು. ಈ ಆನೆಯ ಕತೆ ಗೊತ್ತಲ್ಲ, ಚಿಕ್ಕ ವಯಸ್ಸಿಂದ ಆನೆಗೆ ಕಟ್ಟಿರ್ತಾರೆ ಸಣ್ಣ ಹಗ್ಗದಿಂದ, ಅದು ಬಿಡಿಸ್ಕೊಳ್ಳಿಕ್ಕೆ ತುಂಬ ಪ್ರಯತ್ನ ಪಡುತ್ತೆ. ಹಾಗೆ ದೊಡ್ಡದಾಗ್ತಾ ದೊಡ್ಡದಾಗ್ತಾ ಚಿಕ್ಕ ಸರಪಳಿಯಿಂದ ಕಟ್ಟಿದ್ರೂ ಅದು ಬಿಡಿಸ್ಕೊಂಡು ಹೋಗಲ್ಲ. ಅದರ ನಂಬಿಕೆ ಏನು ಅಂದರೆ ಆಗಲ್ಲ ಅಂತ. ಹಾಗಾಗಿ ಶಕ್ತಿ ಇದ್ರೂ ನಂಬಿಕೆ ಇಲ್ಲ ಅಂದರೆ ಅದೇನು ಯೂಸ್ ಆಗಲ್ಲ. ಮೂರನೇದು ಆ್ಯಕ್ಷನ್. ಆ್ಯಕ್ಷನ್ ಯಾವ ರೀತಿ ತೊಗೋತಾ ಇದ್ದೀರಾ, ಫಾಸ್ಟಾಗಿ ತೊಗೋತಾ ಇದ್ದೀರಾ, ಸ್ಲೋ ಆಗಿ ತೊಗೋತಾ ಇದ್ದೀರಾ, ಅದ್ರ ಮೇಲೆ ರಿಸಲ್ಟ್ ಬರುತ್ತೆ. ರಿಸಲ್ಟ್ ಹೇಗೆ ಬದಲಾಯಿಸೋದು? ನಮ್ಮ ನಂಬಿಕೆ ಏನಿದೆ ಅದು ಚೇಂಜ್ ಮಾಡಿ ರಿಸಲ್ಟ್ನ ಬದಲಾಯಿಸ್ಬೋದು. ರಿಸಲ್ಟ್ ಚೆನ್ನಾಗಿ ಬಂದರೆ ನಂಬಿಕೆನೂ ಜಾಸ್ತಿ ಆಗುತ್ತೆ. ನಂಬಿಕೆಯ ಕಾರಣದಿಂದ ಅಂದರೆ ನಾವು ಸಣ್ಣ ಸಣ್ಣದು ಮಾಡಿ ಸಕ್ಸಸ್ ಆದರೆ ಸಕ್ಸಸ್ ನಂಬಿಕೆ ಬರುತ್ತೆ, ಅದೇ ಜಾಸ್ತಿ ಆಗ್ತಾ ಹೋಗುತ್ತೆ. ಫೇಲ್ ಆದರೆ ಅದ್ರ ಮೇಲೆ ನಂಬಿಕೆ ಜಾಸ್ತಿ ಬರುತ್ತೆ. ನಾವೇನು ಮಾಡಿದ್ರೂ ಆಗಲ್ಲ, ಫೇಲ್ ಆಗ್ತೀವಂತ ನಂಬ್ಕೊಂಡು ಹೋಗ್ಬಿಡ್ತೀವಿ. ಪರಿಣಾಮ ಚೆನ್ನಾಗಾದರೆ, ಚೆನ್ನಾಗಿ ಬಂದರೆ ನಂಬಿಕೆ ಜಾಸ್ತಿ ಆಗುತ್ತೆ. ನಂಬಿಕೆ ಜಾಸ್ತಿ ಆಯಿತು ಅಂದರೆ ರಿಸಲ್ಟ್ ಸಹ ಜಾಸ್ತಿ ಆಗುತ್ತೆ. ಹಾಗಾದರೆ how to change your belief, ನಂಬಿಕೆನ ಯಾವ ರೀತಿ ಜಾಸ್ತಿ ಮಾಡ್ಕೊಳ್ಳೋದು, ಚೇಂಜ್ ಮಾಡ್ಕೊಳ್ಳೋದು? ನಮ್ಮ ನಂಬಿಕೆ ಯಾವ ರೀತಿ ಸೃಷ್ಟಿ ಆಗಿರುತ್ತೆ ಅಂದರೆ ಪರಿಸ್ಥಿತಿ ಅನುಗುಣವಾಗಿ, ವ್ಯಕ್ತಿ ಅನುಗುಣವಾಗಿ, ಸ್ಥಳದ ಅನುಗುಣವಾಗಿ. ಮೂರು ಇ ಅಂತೀವಿ: ಎಜುಕೇಷನು, ಎನ್ವೈರನ್ಮೆಂಟು, ಎಕ್ಸ್ಪೀರಿಯನ್ಸು.